ಆತ್ಮೀಯರೇ, STSನಲ್ಲಿ 2024-25 ಈ ಒಂದು ಶೈಕ್ಷಣಿಕ ವರ್ಷದ ಕಾರ್ಯಗಳೆಲ್ಲ ಚಟುವಟಿಕೆಗಳನ್ನು ನಾವು ಮಾಡ್ತಾ ಇರ್ತೇವೆ. ನಾವು ನಮ್ಮ ಮೊದಲಿಗೆ ಸ್ಕೂಲ್ STSಗೆ ಲಾಗಿನ್ ಆಗಿ ನಮ್ಮ ಶಾಲಾ ವಿದ್ಯಾರ್ಥಿಗಳನ್ನು student management class 1 to 10 ಆಪ್ಷನ್ಸ್ಗೆ ಬಂದು promotion details promote student ಮಾಡ್ತಾ ಇರ್ತೇವೆ. ಕ್ಲಾಸ್ ಸೆಲೆಕ್ಟ್ ಮಾಡಿಕೊಂಡು ಅಕಾಡೆಮಿಕ್ ಇಯರ್ ಡಿಫಾಲ್ಟ್ ಇರ್ತದೆ, ಸರ್ಚ್ ಕೊಟ್ಟು ನಾವು ಸ್ಟೂಡೆಂಟ್ಸ್ ಪ್ರಮೋಟ್ ಮಾಡಬೇಕಾದ್ರೆ ಈ ಒಂದು ಟೇಬಲ್ ನಾವು ನೋಡ್ಬೋದು. ಇಲ್ಲಿ ಕೊನೆಗೆ ಪ್ರಮೋಟ್ ಕಾಲಮ್ನಲ್ಲಿ ಒಬ್ಬ ವಿದ್ಯಾರ್ಥಿಯ ಹೆಸರಿನ ಮುಂದೆ ಕೊನೆಯ ಕಾಲಮ್ನಲ್ಲಿ attendance is not filled ಅಂತ ಬಂದಿದೆ. ಅಂದರೆ ಆಲ್ಮೋಸ್ಟ್ ಈ ರೀತಿ ಬಂದಿದ್ರೆ ಈ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಅಡ್ಮಿಷನ್ ಥ್ರೂ TC, ಅಂದರೆ 23-24ರಲ್ಲಿ ಈ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ TC ತೆಗೆದುಕೊಂಡು ಬಂದಿರತಕ್ಕಂಥ ವಿದ್ಯಾರ್ಥಿಗಳಾಗಿರ್ತಾರೆ ಆಲ್ಮೋಸ್ಟು. ಸೊ ಏನಾಗಿರ್ತದೆ, ಅವರು ಮೂಲ ಶಾಲೆಯಲ್ಲಿದ್ದಾಗ ಅವರು ಎಲ್ಲಿವರೆಗೆ ಆ ಶಾಲೆಯಲ್ಲಿ ಇರ್ತಾರೋ ಆ ಒಂದು ತಿಂಗಳುಗಳ ಅಟೆಂಡೆನ್ಸು ಫಿಲ್ ಆಗಿರೋದಿಲ್ಲ. ಅಥವಾ ನಾವು ಅಟೆಂಡೆನ್ಸ್ ಫಿಲ್ ಮಾಡಬೇಕಾದ್ರೆ ಈ ಒಬ್ಬ ವಿದ್ಯಾರ್ಥಿ ಯಾವುದಾದ್ರೂ ತಿಂಗಳಿನ ಒಂದು ಅಥವಾ ತಿಂಗಳುಗಳ ಒಂದು ಅಟೆಂಡೆನ್ಸ್ ಅಪ್ಡೇಟ್ ಆಗಿರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ attendance is not filled ಅಂತ ಬಂದಿರ್ತದೆ. ಮತ್ತು ನಾವು ಪ್ರಮೋಷನ್ ಮಾಡಬೇಕಾದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ 12 ತಿಂಗಳುಗಳ ಅಟೆಂಡೆನ್ಸನ್ನು ಜೊತೆಗೆ 6 CC ರಿಸಲ್ಟ್ಸ್ಗಳನ್ನು ಅಪ್ಡೇಟ್ ಮಾಡ್ತಕ್ಕಂಥದ್ದು ಮ್ಯಾಂಡೇಟರಿ ಆಗಿರ್ತದೆ. ಸೊ ಈಗ attendance is not filled ಅಂತ ಬಂದಿದೆ ಅಂದ್ರೆ, ಈ ಒಬ್ಬ ವಿದ್ಯಾರ್ಥಿ ಅಟೆಂಡೆನ್ಸ್ ಯಾವ್ಯಾವ ಒಂದು ತಿಂಗಳ ಅಟೆಂಡೆನ್ಸ್ ಫಿಲ್ ಆಗಿಲ್ಲ ಮೊದಲು ಅದನ್ನು ಗೊತ್ತು ಮಾಡ್ಕೋಬೇಕು. ಅದಕ್ಕಾಗಿ ನಾವು ಈಗ ಈ ಒಂದು ಎಡಗಡೆ ಕಾಣ್ತಕ್ಕಂಥ ಮೆನುಗಳಲ್ಲಿ student management class 1 to 10 ಆಪ್ಷನ್ಸ್ಗೆ ಬಂದು ಇದರಲ್ಲಿ ನಾಲ್ಕನೇ ಆಪ್ಷನ್ attendance ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೊದಲನೇ option attendance entry option form ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಸ್ಟ್ಯಾಂಡರ್ಡಲ್ಲಿ ನಾವು ಯಾವ ವಿದ್ಯಾರ್ಥಿ attendance is not filled ಅಂತ ಬಂದಿದೆಯೋ ಆ ಒಬ್ಬ ವಿದ್ಯಾರ್ಥಿಯ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಅಕಾಡೆಮಿಕ್ ಇಯರ್ 23-24 ಸೆಲೆಕ್ಟ್ ಮಾಡಿಕೊಂಡು ಸೆಕ್ಷನಲ್ಲಿ ಸೆಕ್ಷನ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮೂರು ಆಪ್ಷನ್ಸ್ ಇದೆ, ಸರ್ಚ್, ರೀಸೆಟ್, ಪ್ರಿಂಟ್ ಅಂತ. ಈ ಒಂದು ಪ್ರಿಂಟ್ ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಈ ಒಂದು ತರಗತಿಯ ವಿದ್ಯಾರ್ಥಿಗಳ monthly attendance ಎಂಟ್ರಿ ಮಾಡಿರ್ತಕ್ಕಂಥ ಒಂದು PDF file download ಆಗ್ತದೆ. ಸೊ ಅದಕ್ಕೋಸ್ಕರ ಇಲ್ಲಿ ಡೌನ್ಲೋಡ್ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ನೋಡಿ, ಈ ಒಂದು PDFನಲ್ಲಿ ನಾವು ಯಾವ ಒಂದು ತರಗತಿ ಆಯ್ಕೆ ಮಾಡಿಕೊಂಡಿದ್ದೀವೋ ಆ ಒಂದು ತರಗತಿಯ 12 ತಿಂಗಳುಗಳ ಎಲ್ಲ ವಿದ್ಯಾರ್ಥಿಗಳ ಒಂದು ಹಾಜರಾತಿನ ಫಿಲ್ ಮಾಡಿರ್ತಕ್ಕಂಥ ಒಂದು ರಿಪೋರ್ಟನ್ನು ಈ ಒಂದು PDFನಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಒಂದು ರಿಪೋರ್ಟನ್ನು ಚೆಕ್ ಮಾಡಲಾಗಿ ನಾವು ಇಲ್ಲಿ ನೋಡಬಹುದು, ಸೆಪ್ಟೆಂಬರ್ 2023 ಈ ಒಂದು ತಿಂಗಳಿನ ಹಾಜರಾತಿಯಲ್ಲಿ ಈ ವಿದ್ಯಾರ್ಥಿಯ ಹಾಜರಾತಿ ಬ್ಲ್ಯಾಂಕ್ ಇದೆ. ಸೊ ಏನಾಯಿತು, ಉಳಿದ ಎಲ್ಲ ತಿಂಗಳುಗಳ ಅಟೆಂಡೆನ್ಸ್ ಫಿಲ್ ಆಗಿದೆ. ಬಟ್ ಇಲ್ಲಿ ಸೆಪ್ಟೆಂಬರ್ 2023 ಇಲ್ಲಿ ವಿದ್ಯಾರ್ಥಿಯ ಹಾಜರಾತಿ ಬ್ಲ್ಯಾಂಕ್ ಇದೆ. ಅಂದರೆ ನಾವೇನು ಅರ್ಥ ಮಾಡ್ಕೋಬೇಕು, ಈ ವಿದ್ಯಾರ್ಥಿದು ಸೆಪ್ಟೆಂಬರ್ 2023 ಈ ಒಂದು ತಿಂಗಳಿನ monthly attendance ಅಪ್ಡೇಟ್ ಆಗಿಲ್ಲ, ಎಂಟ್ರಿ ಆಗಿಲ್ಲ ಅಂತ. ಸೊ ನಾವು ಈ ಒಂದು ವಿದ್ಯಾರ್ಥಿಯ ಅಟೆಂಡೆನ್ಸನ್ನು ಅಪ್ಡೇಟ್ ಮಾಡಿದ್ರೆ ಆತ ಪ್ರಮೋಷನ್ ಆಗಲಿಕ್ಕೆ ಯಾವುದೇ ತೊಂದರೆ ಇರೋದಿಲ್ಲ. ಸೊ ಈಗ ನಾವು ಈ ಒಂದು ವಿದ್ಯಾರ್ಥಿಯ ಸೆಪ್ಟೆಂಬರ್ 2023 ಈ ತಿಂಗಳಿನ ಒಂದು ಅಟೆಂಡೆನ್ಸನ್ನು ಅಪ್ಡೇಟ್ ಮಾಡಬೇಕಾದ್ರೆ ಪುನಃ ನಾವಿಲ್ಲಿ student management class 1 to 10 ಆಪ್ಷನ್ಸ್ಗೆ ಬಂದು ಇದರಲ್ಲಿ ನಾಲ್ಕನೇ ಆಪ್ಷನ್ ಅಟೆಂಡೆನ್ಸ್ ಡೀಟೇಲ್ಸಲ್ಲಿ ನೋಡಿ, ಇಲ್ಲಿ update student attendance ಈ ಒಂದು ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಸ್ಟ್ಯಾಂಡರ್ಡಲ್ಲಿ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡಿಕೊಂಡು, ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡಿಕೊಂಡು, ಸೆಕ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಕೊಡಬೇಕು. ನೋಡಿ, ಇಲ್ಲಿ ಕೆಳಗಡೆ ಈ ಒಂದು ಎಲ್ಲ ತಿಂಗಳುಗಳ ಇಲ್ಲಿ ಶೋನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಒಂದು ಟೇಬಲ್ನಲ್ಲಿ ನಾವು ನೋಡ್ಬೋದು, ಇಲ್ಲಿ ಸೀರಿಯಲ್ ನಂಬರ್ ಇದೆ, ಸೆಕ್ಷನ್ ಇದೆ, ಮಂತ್ ಇದೆ, ವರ್ಕಿಂಗ್ ಡೇಸ್ ಇದೆ. ಆಮೇಲೆ ಕ್ರಿಯೇಟೆಡ್ ಡೇಟ್ ಅಂದರೆ ನಾವು ಯಾವ ಒಂದು ದಿನಾಂಕದೊಂದು ಈ ಎಲ್ಲ ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ನಾವು ಅಪ್ಡೇಟ್ ಮಾಡಿರ್ತೀವಿ, ಆ ಡೇಟನ್ನು ಇಲ್ಲಿ ತೋರಿಸುತ್ತೆ. ಆ್ಯಕ್ಷನ್ ಕಾಲಮ್ನಲ್ಲಿ ಡಿಲೀಟ್ ಅಪ್ಡೇಟ್ ಇದೆ. ನಮಗೀಗ ಗೊತ್ತಾಗಿದೆ ಸೆಪ್ಟೆಂಬರ್ 23ರ ಅಟೆಂಡೆನ್ಸು ಅಪ್ಡೇಟ್ ಆಗಿಲ್ಲ ಅಂತ. ಸೊ ಈಗ ನಾವು ಈ ಒಂದು ಮಂತ್ನಲ್ಲಿ ನಾವು ಸೆಪ್ಟೆಂಬರ್ ಈ ಒಂದು ತಿಂಗಳಿಗೆ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲೇ ಈ ಕೊನೆಯ ಆ್ಯಕ್ಷನ್ ಕಾಲಮ್ನಲ್ಲಿರ್ತಕ್ಕಂಥ ಡಿಲೀಟ್ ಅಪ್ಡೇಟ್ ಆಪ್ಷನ್ಸ್ಗಳಿವೆ. ಈಗ ನಾನು ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ "Do you want to update" ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ಕ್ಲಾಸ್ ಅಟೆಂಡೆನ್ಸ್ನಲ್ಲಿ ಇಲ್ಲಿ ನಾವು ನೋಡ್ಬೋದು, ಈ ಒಬ್ಬ ವಿದ್ಯಾರ್ಥಿ ಹೆಸರಿನ ಮುಂದೆ ಪ್ರೆಸೆಂಟ್ ಡೇಸಲ್ಲಿ ಏನು ಜೀರೋ ಇದೆ, ಆತನ ಒಂದು ಅಟೆಂಡ್ ಆಗಿರ್ತಕ್ಕಂಥ ಡೇಸನ್ನು ಇಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇದ್ದೇನೆ. ಸೊ ಈಗ ಕೆಳಗಡೆ ಇಲ್ಲಿ ಸಬ್ಮಿಟ್ ಅಂತ ಇದೆ. ಸಬ್ಮಿಟ್ ಕೊಟ್ಟ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ "Do you want to update" ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಅಟೆಂಡೆನ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ನೆಕ್ಸ್ಟು ಈ ಒಂದು ಅಟೆಂಡೆನ್ಸ್ ಅಪ್ಡೇಟ್ ಮಾಡಿ 24 ಅವರ್ಸ್ ಕಳೆದಾದ ಮೇಲೆ ನಾವು ಪುನಃ ಒಂದು ಪ್ರಮೋಷನ್ ಆಪ್ಷನ್ಸ್ಗೆ ಬಂದು ವಿದ್ಯಾರ್ಥಿಗಳನ್ನು ಪ್ರಮೋಷನ್ ಮಾಡಲಿಕ್ಕೆ ಹೋದರೆ ಆಗ ಈ ಒಂದು attendance is not filled ಅಂತ ಪ್ರಾಬ್ಲಮ್ ಇರೋದಿಲ್ಲ. ನಾವು ಆಗ ಸ್ಟೂಡೆಂಟನ್ನು ಪ್ರಮೋಷನ್ ಕೂಡ ಮಾಡಬಹುದಾಗಿರುತ್ತದೆ ಅನ್ನುವಂಥದ್ದು. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ನಾವು ಪ್ರಮೋಷನ್ ಮಾಡಬೇಕಾದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಒಂದು attendance is not filled ಅಂತ ಬಂದಂಥ ಸಮಸ್ಯೆಗೆ ನಾವು ಹೇಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.